ಮಗನಿಗೆ ತನ್ನ ತಾಯಿಯೇ ಪ್ರಪಂಚ, ತಾಯಿ ಬಿಟ್ಟರೆ ಬೇರೆ ಏನೂ ಇಲ್ಲ ಎನ್ನುವ ಮಗ. ಆಕಾಶ್, ಬಾಪ ಊಟ ಮಾಡು, ಟೈಮ್ ಆಯಿತು.
ಏನಮ್ಮ ಇವತ್ತು ಊಟ ಸ್ಪೆಷಲ್ಲು?
ನಿನಗೆ ತುಂಬ ಇಷ್ಟ ಅಂತ ಜೋಳದ ರೊಟ್ಟಿ ಮಾಡಿ ಗೋರಿಕಾಯಿ ಪಲ್ಯ ಮಾಡಿದ್ದೀನಿ, ಬಾರೋ.
ಸರಿಯಮ್ಮ, ನೀನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಡು, ನಾನು 5 ನಿಮಿಷದಲ್ಲಿ ಫ್ರೆಶ್ ಅಪ್ ಆಗಿ ಬರ್ತೀನಿ, ಸರಿನಾ?
ಆಯಿತು, ಬೇಗ ಬಾರೋ ಕಂದ, ಲೇಟ್ ಮಾಡಬೇಡ, ಊಟ ತಣ್ಣಗಾಗುತ್ತೆ.
ಸರಿ ಅಮ್ಮ, ನೀವು ಹೋಗಿ, ನಾನು ಬರ್ತೀನಿ. ಅಮ್ಮ, ಊಟ ಅಂತೂ ತುಂಬ ಚೆನ್ನಾಗಿದೆ, ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿದೆ.
ಹೌದಾ ನನ್ನ ಕಂದ, ನೀನು ಹೊಟ್ಟೆ ತುಂಬ ಊಟ ಮಾಡಲಿ ಅಂತಲ್ವೇನೋ ನಾನು ಪ್ರೀತಿಯಿಂದ ಅಡುಗೆ ಮಾಡೋದು.
ಸರಿ ಅಮ್ಮ, ನಾನು ಹೋಗಿ ಮಲಗ್ತೀನಿ, ನಂಗೆ ತುಂಬ ನಿದ್ದೆ ಬರ್ತಿದೆ. ಗುಡ್ ನೈಟ್ ಅಮ್ಮ.
ಆಕಾಶ್, ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡಬೇಕು, ಸ್ವಲ್ಪ ತಿರಪ್ಪ.
ಅದೇನು ಹೇಳಮ್ಮ, ನೀನೇನು ಹೇಳಿದ್ರು ನಾನು ಕೇಳ್ತೀನಿ, ಆದರೆ ಈಗಲ್ಲ, ಬೆಳಗ್ಗೆ ಕಮ್ಮ, ನಂಗೆ ತುಂಬ ನಿದ್ದೆ ಬರ್ತಿದೆ.
ಹೌದಾ, ಸರಿ ಕಣೋ, ಹೋಗಿ ಮಲ್ಕೋ. ಏನು ಮಾಡೋದು, ಇವನ ಹತ್ರ ಅವನ ಮದುವೆ ವಿಚಾರ ಮಾತಾಡೋಣ ಅಂತ ಎಷ್ಟು ಪ್ರಯತ್ನ ಪಟ್ಟರು ಇವನು ಯಾವಾಗ ನೋಡಿದ್ರು ಇದು ಹೇಗಾದರೂ ತಪ್ಪಿಸ್ಕೊತಾನಲ್ಲ. ನಾಳೆ ಬೆಳಿಗ್ಗೆ ಏನೇ ಆದರೂ ಇವನ ಹತ್ರ ಮಾತಾಡ್ಬಿಡ್ಬೇಕು. ಆಕಾಶ್, ಆಕಾಶ್, ಬಾಗಿಲು ತೆಗಿಯೋ.
ಹಾಯ್ ಅಮ್ಮ, good morning.
Good morning Akash. Akash, coffee ತಗೊಳ್ಳು. ಆಕಾಶ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಕಣೋ. ರಾತ್ರಿ ಕೂಡ ಮಾತಾಡಬೇಕು ಅಂದರೆ ನೀನು ಸುಸ್ತಾಗಿದೆ ಅಂತ ಹೇಳಿದೆ, ಸುಮ್ಮನೆ ಆಗೋಗಿದೆ.
ಅದೇನು ಹೇಳಿ ಅಮ್ಮ ಈಗ?
ಆಕಾಶ್, ನನಗೂ ವಯಸ್ಸಾಗ್ತಾ ಬಂತು, ನನ್ನ ಕೈಯಲ್ಲೂ ಮನೆ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ನಿನ್ಗೊಂದು ಮದುವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ, ಈಗಲೇ ಮದುವೆ ಎಲ್ಲ ಯಾಕಮ್ಮ, ಅದಕ್ಕಿನ್ನೂ ಟೈಮ್ ಇದೆಯಲ್ಲ, ಬಿಡಮ್ಮ.
ಹಾಗಲ್ಲ ಕಣೋ, ನನಗೂ ವಯಸ್ಸಾಗ್ತಿದೆ. ನಾನು ಯಾವಾಗಲೂ ಒಂದೇ ಸರಿ ಮನೆ ಕೆಲಸ ಮಾಡೋಕ್ಕಾಗಲ್ಲ. ನಾನು ನಿನ್ನ ಕೆಲಸನೂ ಮಾಡಿ ನನ್ನ ಕೆಲಸನೂ ಮಾಡಿಕೊಂಡು ಮನೆ ಕೆಲಸನೂ ಮಾಡೋದಂದ್ರೆ ತುಂಬ ಕಷ್ಟ ಆಗ್ತಿದೆ ಕಣೋ.
ಅಮ್ಮ, ನೀನು ಇದ್ರ ಬಗ್ಗೆ ಎಲ್ಲ ಈಗಲೇ ಯೋಚನೆ ಮಾಡಬೇಡ, ಟೈಮ್ ಬಂದಾಗ ನೋಡ್ಕೊಳ್ಳೋಣ ಬಿಡು.
ಆಕಾಶ್, ಆಕಾಶ್, ಸ್ವಲ್ಪ ನಿಂತ್ಕೊಳ್ಳೋ, ನಾನು ನಿನ್ನ ಜೊತೆ ಮಾತಾಡಬೇಕು. ಆಕಾಶ್, ಇವತ್ತು ಆಫೀಸ್ಗೆ ಹೋಗಲ್ವಾ, ಮನೆಯಲ್ಲೇ ಕೆಲಸ ಮಾಡ್ತೀಯಾ?
ಹೌದಮ್ಮ, ಇವತ್ತು ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ದಾರೆ, ಇವತ್ತು ಮನೆಯಲ್ಲೇ ಇರ್ತೀನಿ, ಇವತ್ತು ಮನೆಯಲ್ಲೇ ಕೆಲಸ ಮಾಡ್ತೀನಮ್ಮ.
ಸರಿ ಕಣಪ್ಪ, ನೀನು ಕೆಲಸ ಮಾಡ್ಕ, ನಾನು ಸ್ವಲ್ಪ ಬಟ್ಟೆಗಳಿವೆ ಒಗ್ದಾಕ್ಬಿಟ್ಟು ಬರ್ತೀನಿ.
ಅಮ್ಮನಿಗೆ ಎಷ್ಟೊಂದು ಕೆಲಸ ಅಲ್ವಾ? ಅಮ್ಮ ಯಾವಾಗಲೂ ಮದುವೆ ಮಾಡ್ಕೊ ಮಾಡ್ಕೊ ಅಂತ ಹೇಳ್ತಾಳೆ. ನಾನು ಮದುವೆ ಮಾಡಿಕೊಂಡ್ರೆ ಬರೋಳು ನನ್ನ ಅಮ್ಮನ್ನ ಅವ್ರ ಅಮ್ಮನ ಥರ ನೋಡ್ಕೊತಾಳ, ಇಲ್ಲ ನನ್ನ ಅಮ್ಮನ್ನ ನನ್ನಿಂದ ದೂರ ಮಾಡ್ತಾಳಾ? ನನಗಿದೇ ಒಂದು ಯೋಚನೆ ಆಗಿದೆ.
ಏನಪ್ಪ ಮಾಡೋದು, ನನ್ನ ಮಗ ಆಕಾಶ್ಗೆ ಹೇಗೆ ಹೇಳೋದು, ಮದುವೆ ಆಗು ಆಗು ಅಂತ ಹೇಳ್ತಾ ಇದ್ರು ಅವನು ಅರ್ಥ ಮಾಡ್ಕೊತಾ ಇಲ್ಲ. ಇನ್ಗೆ ಹೇಗಾದರೂ ಮಾಡಿ ಮದುವೆ ಮಾಡಬೇಕಲ್ಲ. ನಾನು ಬದುಕಿದ್ದಾಗಲೇ ಇವನಿಗೊಂದು ಮದುವೆ ಮಾಡಿ ಒಂದೊಂದು ಮಗು ನೋಡಿ ಆರಾಮಾಗಿ ಕಣ್ಮುಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನು ಮಾಡ್ತಾನೋ ಏನೋ, ಆದಷ್ಟು ಪ್ರಯತ್ನ ಪಡ್ತೀನಿ. ನಾನು ಆ ಸುಮಿತ್ರಗೆ ಹೇಳಿದ್ದೆ ಒಂದೊಳ್ಳೆ ಹುಡುಗಿನ ನೋಡು ಅಂತ, ನೋಡಿದಳೋ ಇಲ್ಲ ಗೊತ್ತಿಲ್ಲ. ಆದಷ್ಟು ಬೇಗ ಒಂದೊಳ್ಳೆ ಹುಡುಗಿ ಸಿಕ್ಕಿದ್ರೆ ನಾನು, ನನ್ನ ಮಗ, ನನ್ನ ಸೊಸೆ ಎಲ್ಲರೂ ಚೆನ್ನಾಗಿರ್ಬೋದು.
ಪಾಪ ಅಮ್ಮನಿಗೆ ಮನೆ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಯಾರಾದರೂ ಒಬ್ಬ ಒಳ್ಳೆ ಮನೆ ಕೆಲಸದವ್ರನ್ನ ಹುಡ್ಕೊಂಡು ಹೋಗಬೇಕು. ಇಲ್ಲಾಂದರೆ ಅವ್ರು ನನಗೆ ಯಾವಾಗಲೂ ಮದುವೆ ಮದುವೆ ಅಂತ ತುಂಬಾ ತಲೆ ತಿಂತಾ ಇರ್ತಾರೆ.
ಮುಂದುವರಿಯುವುದು ಈ ಕತೆ.
ಅವ್ರಿಗೇನು ಗೊತ್ತು ನಾನು ಯಾಕೆ ಮದುವೆ ಆಗ್ತಿಲ್ಲ ಅಂತ. ನನ್ನ ಅಮ್ಮನ್ನ ಯಾರು ಚೆನ್ನಾಗಿ ನೋಡ್ಕೊತಾರೋ ಅವ್ರನ್ನ ಮದುವೆ ಆಗಬೇಕು ಅನ್ನೋ ಆಸೆ ನನಗೂ ಇದೆ. ಆದರೆ ಬರೋರು ನನ್ನ ಅಮ್ಮನಿಗೆ ಅವ್ರ ಅಮ್ಮನ ಥರ ನೋಡ್ತಾರೋ ನೋಡಲ್ಲ. ಅಮ್ಮ ನನ್ನ ಎಷ್ಟು ಕಷ್ಟಪಟ್ಟು ಸಾಕಿದ್ದಾಳೆ. ನಾನು ಚಿಕ್ಕ ವಯಸ್ಸಲ್ಲಿ ಅಪ್ಪನ ಕಳ್ಕೊಂಡೆ. ಒಬ್ಬಳೇ ಒಬ್ಬಂಟಿಯಾಗಿ ಈ ಸಮಾಜದಲ್ಲಿ ಹೋರಾಡ್ತಾ ನನ್ನನ್ನು ಸಾಕಿದ್ದಾಳೆ. ಏನಪ್ಪ ಮಾಡೋದು?